109. ನಮ್ಮ ಸಿದ್ದೇಶ್ವರ ಸಂಸ್ಥೆ ಚೇರ್ಮನ್ರು ಜಾತ್ರಾ ಏನೇನು ಚಟುವಟಿಕೆ ಆಗ್ತಾವು ಮತ್ತು ಏನೇನು ವಿಶೇಷವಾಗಿ 109ನೇ ಸಿದ್ದೇಶ್ವರ ಜಾತ್ರಾ ಒಂದು ತುಂಬಿಕೊಂಡ್ರಿ ಸ್ವಲ್ಪ ಈಗ ದೇಸಾಯರಿಗೆ ನೀವು ಹೇಳೋದಿಲ್ಲ ನೀವು. ಅದಕ್ಕೆ 109 109 ಜಾತ್ರೆ ವ್ಯವಸ್ಥಿತವಾಗಿ ನಡೆಯುವ ಸಲುವಾಗಿ ಈಗಾಗಲೇ ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ನಮ್ಮ ಚೇರ್ಮನ್ರು ಈಗಾಗಲೇ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಜಾತ್ರಾ ಕಮಿಟಿಯ ಚೇರ್ಮನ್ರು ನಮ್ಮ ಗುರು ಗಚ್ಚಿನ ಮಠ ಮತ್ತವರೆಲ್ಲ ಕಮಿಟಿ, ಇದಕ್ಕಾಗಿ ಪ್ರತ್ಯೇಕವಾದ ಒಂದು ಕಮಿಟಿ ಇರ್ತದೆ. ಅದನ್ನೆಲ್ಲ ಜಾತ್ರಾ ಕಮಿಟಿಯವರು ಪೂರ್ತಿ ಜಾತ್ರೆ ನಡೆಸಿಕೊಡುವಂಥ ಜವಾಬ್ದಾರಿ ಅವ್ರದ್ದಿರ್ತದೆ. ಸಿದ್ದೇಶ್ವರ ಸಂಸ್ಥೆ ನಮ್ಮ ಆಡಳಿತ ಮಂಡಳಿಯವರು ಅವ್ರಿಗೆಲ್ಲ ರೀತಿ ಸಹಕಾರ ಕೊಟ್ಟು ಏನೇನು ಸಂಪನ್ಮೂಲಗಳು ಬೇಕು ಮತ್ತು ಯಾವ ರೀತಿ ವ್ಯವಸ್ಥೆ ಬೇಕು, ನಮ್ಮೇನು ಸಂಕ್ರಮಣ ಜಾತ್ರಾ ಮಹೋತ್ಸವ ಕಮಿಟಿಯವ್ರು ಏನು ಹೇಳ್ತಾರೆ ಅದರಂತೆ ಎಲ್ಲ ವ್ಯವಸ್ಥೆನ ಎಲ್ಲರೂ ಕೂಡಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಒಂದು ಪ್ರಸಿದ್ಧವಾದಂಥ ಜಾತ್ರೆ. ಆದರೆ ದುರ್ದೈವ ಏನಾಗಿದೆ ಅಂದರೆ ಇತ್ತಿತ್ತಲಾಗಿ ಗೋ ಸಂಪತ್ತು ಕಡಿಮೆ ಆಗ್ತಾ ಇರೋದ್ರಿಂದ ನಮ್ಮಲ್ಲಿ ಜಾನುವಾರುಗಳು ಕಳೆದ ಸಲ ನಾವು ನೋಡಿದ್ರೆ ಅಲ್ಲಿ ಭಾಳ ಭಾಳ ಅತಿ ಕಡಿಮೆ ಇವತ್ತು ಜಾನುವಾರುಗಳು ಬರ್ತಾ ಇರುವುದು ಮತ್ತು ಅದು ಭಾಳ ವಿಶೇಷ ಇತ್ತು ಒಂದು ಕಾಲದಲ್ಲಿ ಈ ಗೋ ಒಂದು ದನಗಳ ಜಾತ್ರೆ. ಅದು ಸ್ವಲ್ಪ ಯಾಕೋ ಇತ್ತಿತ್ತಲಾಗಿ ಎಲ್ಲ ಯಾಂತ್ರೀಕರಣ ಆಗಿದ್ದರಿಂದ ಯಾರು ಕೆಲವೊಂದು ರೈತರು ಭಾಳ ಹುರುಪಿನಿಂದ ಭಾಳಷ್ಟು ಪರಿಶ್ರಮ ಪಟ್ಟು ಇವತ್ತು ಈ ಒಂದು ದನಗಳನ್ನು ಸಾಕ್ತಾರೆ. ಅದಕ್ಕೆಲ್ಲ ಪ್ರೋತ್ಸಾಹ ರೀತಿಯಿಂದ ನಾವೆಲ್ಲರೂ ಅಂದ್ರೆ ಸಿದ್ದೇಶ್ವರ ಸಂಸ್ಥೆಯಿಂದ ಒಳ್ಳೆಯ ಆಕಳಿಗೆ ನಾವು ಒಂದು ತೊಲಿ ಬಂಗಾರ ಕೊಡ್ತೀವಿ. BLD ಅಸೋಸಿಯೇಷನ್ದವರು ಅವರು ಒಂದು ತೊಲಿ ಕೊಡ್ತಾರೆ. DCC bank Bijapur ಅವರು ಒಂದು ತೊಲಿ ಕೊಡ್ತಾರೆ. ಮರ್ಚೆಂಟ್ ಅಸೋಸಿಯೇಷನ್ದವ್ರು ಕೊಡ್ತಾರೆ 25,000 ಅಲ್ಲಿ. ಈ ರೀತಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಇವತ್ತು ಮೊದಲು ನಮ್ಮಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತಿರ್ಲಿಲ್ಲ ಬಂದಂಥ ಭಕ್ತಾದಿಗಳಿಗೆ, ಜನರಿಗೆ. ಈಗ ಅನೇಕ ದಾನಿಗಳು ಮುಂದೆ ಬಂದು ಅವರು ಸಹ ಸುಮಾರು ಎಷ್ಟು ಮಂದಿ ಹೆಸರು ಹೇಳು. ನಾಳೆ ಅಮೃತ ಉಸ್ನಿವಾಲ್ ಅವರು 12ನೇ ತಾರೀಕಿಗೆ ಯಾರು ಪುಟ್ಟು ಸಾವಳಗಿ ಬಾಂಡ್ ರೈಟ್ರು. ಅಲ್ಲಿಂದ 13ನೇ ತಾರೀಕಿಗೆ ಅನಿಲ್ ಅವಳೆ ಭಗೀರಥ ಡೆವಲಪರ್ಸ್ ಅವರು, ಅರುಣ್ ಹುಂಡೇಕಾರ್ ಅವರು 15ನೇ ತಾರೀಕಿಗೆ, ನಮ್ಮ
15
15ನೇ ತಾರೀಕಿಗೆ ನಮ್ಮ ಗುರು ಗಚ್ಚಿನ ಮಠ ಅವರು, ಸಿದ್ದೇಶ್ವರ ಬ್ಯಾಂಕ್ ನಿರ್ದೇಶಕರು ಮತ್ತು ಜಾತ್ರಾ ಸಮಿತಿ ಅಧ್ಯಕ್ಷರು.
ಅಂದೇ
ಅದರ ಜೊತೆಗೆ
ಮಲ್ಲು ತೇಲಿ ಅಂತ ಇದು ಮಾಡ್ತಾರೆ ರಾತ್ರಿ.
ರಾತ್ರಿ ಅಲ್ಲೇ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಮಲ್ಲಿಕಾರ್ಜುನ ತೇಲಿ ಅಂತೇಳಿ ನಮ್ಮ ಸಿದ್ದೇಶ್ವರ ಪ್ರತಿ ವರ್ಷ ಶ್ರೀಶೈಲಕ್ಕೆ ಹೋಗುವಂಥ ಒಂದು ಯಾತ್ರಾ ಕಮಿಟಿಯವರು, ಪಾದಯಾತ್ರಾ ಕಮಿಟಿಯವರು ಮಾಡ್ತಾರೆ. ಮತ್ತು ಕೊನೆಯ ದಿವಸ ಅಂದರೆ 20ನೇ ತಾರೀಕಿಗೆ ಕೊನೆಯ ಸಮಾರೋಪ ಇದ್ದಂಗೆ, ಅದಕ್ಕೆ ಕಪಡ ಇಳಿಸೋದು ಅಂತೇಳಿ ಮರಾಠಿ ಒಳಗೆ ಹೇಳ್ತಾರೆ. ಕನ್ನಡದಾಗ ನಾವು ಅದನ್ನು ಏನು ಇದಕ್ಕೆ ಅಲಂಕಾರ ಮಾಡಿರ್ತೀವಿ, ನಂದಿಕೋಲು ಎಲ್ಲ ಆ ಅಲಂಕಾರ ತೆಗೆದು ಮತ್ತೆ ಅದರ ಸ್ಥಾನಕ್ಕೆ ಉಕಾಯಿಸುವಂಥದ್ದು ಒಂದು ಕಾರ್ಯಕ್ರಮ ಆಗ್ತದೆ. ಅವತ್ತು ಸುಮಾರು ಒಂದು 8-10 ಸಾವಿರ ಮಂದಿ ಏನು ಪ್ರಸಾದ ತಗೋತಾರೆ. ಅದರದ್ದು ನಮ್ಮ ಸಾಹೇಬಣ್ಣ ಬೋಯಿಯವರು ಮಹಾದಾನಿಗಳು, ಬಿಜಾಪುರದ ಸಿದ್ದೇಶ್ವರ ಬ್ಯಾಂಕಿನ ನಿರ್ದೇಶಕರು, ಅವರು ಸುಮಾರು ಎಲ್ಲ ರೀತಿ ಅಂದರೆ ಇದು ಒಂದು ದಿವಸದ ಪ್ರಸಾದ ಅಂದರೂ ಕಡಿಮೆ ಇಲ್ಲ, ಸುಮಾರು 3-4 ಲಕ್ಷ ರೂಪಾಯಿರಷ್ಟು ಪ್ರಸಾದ ಆಗ್ತದೆ. ಯಾಕಂದರೆ ಇಡೀ ಜಾತ್ರೆಗೆ ಬಂದವ್ರಿಗೆ ಮೊದಲ ಪದ್ಧತಿ ಇರಲಿಲ್ಲ. ನಾವು ಪ್ರಾರಂಭ ಮಾಡಿದಾಗ ಯಾರು ಕೊಡ್ತಾರೋ ಇಲ್ಲೋ ಅಂತ ಅನ್ನಿಸ್ತಿತ್ತು. ಈಗ ಎಲ್ಲರೂ ಇವತ್ತು ಪ್ರಸಾದಕ್ಕೆ ಸಲುವಾಗಿ ನಾವು ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಮಾಡ್ತಾ ಇದ್ದಾರೆ. ಅವರೆಲ್ಲ ದಾನಿಗಳಿಗೂ ನಾನು ಸಂಸ್ಥೆ ಅಧ್ಯಕ್ಷನಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೊಂದು ವಿಶೇಷ ಏನಂದರೆ, ಸಿದ್ದೇಶ್ವರ ಸಂಸ್ಥೆ ಇಷ್ಟು ಬೆಳೆದಿದೆಯಲ್ಲ, ಇವತ್ತು ಸಾರ್ವಜನಿಕ ಒಂದು ಇದರಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಭಾಳ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದ್ದೀವಿ. ಇವತ್ತು ಪ್ರಿ KGದಿಂದ ನಾವು 10th degree college, law college, ಅಲ್ಲಿಂದ ಈಗ ಅಗ್ರಿಕಲ್ಚರ್ ಕಾಲೇಜ್ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದೇ ರೀತಿ ಮೆಡಿಕಲ್ ಕಾಲೇಜಿಗೆ ಪ್ರಯತ್ನ ಮಾಡ್ತಾಯಿದ್ದೀವಿ, ವೆಟರ್ನರಿ ಕಾಲೇಜಿಗೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದರಿಂದ ನಮ್ಮ ವಿದ್ಯಾರ್ಥಿಗಳು ವಿದ್ಯಾರ್ಥಿನವರು ಹೊರಗೆ ಹೋಗೋದು. ಇವತ್ತು ಸಿದ್ಧಸಿರಿ ಲಾ ಕಾಲೇಜು ಒಂದು ಒಳ್ಳೆಯ ಲಾ ಕಾಲೇಜಾಗಿ ಇವತ್ತು ವಿಜಯಪುರದಲ್ಲಿ ಇವತ್ತು ಈ ವರ್ಷನೇ ಪ್ರಾರಂಭ ಮಾಡಿದ್ದೀವಿ. ಈ ರೀತಿ ಸಿದ್ದೇಶ್ವರ ಸಂಸ್ಥೆ ಆಸ್ತಿ ಈ ಮೊದಲು ಸುಮಾರು ಎಷ್ಟಿತ್ತು ಅವಾಗ ವ್ಯಾಲ್ಯೂಯೇಷನ್ ಮಾಡಿದಾಗ 25, ಅವಾಗ ಎಷ್ಟು 1 ಕೋಟಿ, 1-1.5 ಕೋಟಿ ರೂಪಾಯಿದ ಆಸ್ತಿ ಮೌಲ್ಯ ಇತ್ತು.
ಈಗ ಎಲ್ಲ ಕೂಡ 1 ಕೋಟಿ ಅಷ್ಟೇ.
ಇವತ್ತು ನಮ್ಮದು
ಮೇಲೆ 450 ಕೋಟಿ.
450 ಕೋಟಿ ರೂಪಾಯಿ ಆಸ್ತಿ, ಸುಮಾರು 150 ಎಕರೆ ಜಮೀನು, ಇವತ್ತು ದೊಡ್ಡದಾದಂಥ ಗೋಶಾಲೆ. ಬಹುಶಃ ಕರ್ನಾಟಕದಲ್ಲಿ ಯಾವುದೇ ಮಠಾಧೀಶರು ಇಲ್ಲ, ಯಾವ ಸಂಸ್ಥೆಯೂ ಇಲ್ಲ. ಸುಮಾರು 1,500 ಆಕಳುಗಳು, ಅದರ ಉತ್ಪನ್ನಗಳು ಎಲ್ಲನೂ ಸಿದ್ದೇಶ್ವರ ಸಂಸ್ಥೆ ಒಂದು ಧಾರ್ಮಿಕ ಸಂಸ್ಥೆ ಜೊತೆಗೆ ಎಲ್ಲ ಕ್ಷೇತ್ರದಲ್ಲಿಯೂ ಇವತ್ತು ನಮ್ಮ ಸಂಸ್ಥೆ ಒಳ್ಳೆಯ ಕೆಲಸ ಮಾಡ್ತಾಯಿದೆ. ವಿಶೇಷವಾಗಿ ನಾವು ಮೊನ್ನೆ ನಮ್ಮ ಪೂಜ್ಯ ಕೊಪ್ಪಳದ ಗವಿಸಿದ್ಧ ಮಹಾಸ್ವಾಮಿಗಳು ಮತ್ತು ನಮ್ಮ 3000 ಮಠ ಸ್ವಾಮಿಗಳ ಬಂದು ಅವರ ಪವಿತ್ರ ಹಸ್ತಗಳಿಂದ ಇದನ್ನು ಪ್ರಾರಂಭ ಮಾಡಿದ್ದು ಅನ್ನದಾಸೋಹ. ಇಲ್ಲಿ ಕೆಳಗಡೆ ಸುಮಾರು ದಿನ ಒಂದು 500-600 ಜನ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ಅಷ್ಟೇ ಅಲ್ಲ, ಇದೇನು ನಾವು ಕಟ್ಟಿದ್ದೀವಿ ಈ ಕಟ್ಟಡ ಸುಮಾರು 15 ಕೋಟಿ ರೂಪಾಯಿ ನಾವು ಖರ್ಚು ಮಾಡಿ ಕಟ್ಟಿದ್ದೀವಿ. ಇನ್ನೊಂದು ವಿಶೇಷ ಏನಂದ್ರೆ, ದಿನಾನು ಅನ್ನದಾಸೋಹ ನಾವು ಮಧ್ಯಾಹ್ನದಲ್ಲಿ ಯಾರೇ ಯಾತ್ರಿಕರಿಗೆ, ಅದ್ರ ಜೊತೆಗೆ ಎಷ್ಟೋ ಮಂದಿ ಬಿಜಾಪುರ ನಗರದಲ್ಲೇ ಮನೆ ಇದ್ದರೂ ತಂದೆ ಇದು ಮಕ್ಕಳಿದ್ರು ಕೆಲವೊಂದು ಮಂದಿ ಸರಿಯಾಗಿ ನೋಡ್ಕೊಲಾರ್ದಕ್ಕೆ ಅನೇಕರು ಪಾಪ ಬಂತು ಇಲ್ಲೇ ಪ್ರಸಾದ ತಗೊಂಡು ಅವ್ರೂ ಸಂಖ್ಯೆ 100-150 ಇದೆ. ನಮ್ಮ ನಗರದಲ್ಲಿ ಅನೇಕರು ಪಾಪ ಬಡವರು ಬರ್ತಾರೆ, ಒಳ್ಳೆ ಒಳ್ಳೆಯ ವ್ಯವಸ್ಥೆ ಇದ್ದವ್ರೆ, ಅನುಕೂಲಿಸಿದ ಕುಟುಂಬದವ್ರೆ. ಆ ದುರ್ದೈವ ಅಂದ್ರೆ ಈಗ ಮಕ್ಕಳು ಸರಿಯಾಗಿ ನೋಡ್ಲಾರ್ದಕ್ಕೂ ಪಾಪ ಖುಷಿ ಪಡ್ತಾರೆ. ನಮ್ಮೆಲ್ಲ ಆಡಳಿತ ಮಂಡಳಿಯವ್ರು ಹೇಳ್ತಿರ್ತಾರೆ, ಇಲ್ಲ ಭಾಳ ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಭಾಳ ಮನೆಯಲ್ಲಿ ಸರಿಯಾಗಿ ನಮ್ಗೆ ನೋಡ್ಕೊಳ್ಳಾರ್ದಕ್ಕನ್ನಂಥದ್ದು ಇದು ವಾಸ್ತವಿಕವಾದ ಸತ್ಯ ಸಂಗತಿ. ಅದ್ರ ಜೊತೆಗೆ ಇವತ್ತು ಸಾಕಷ್ಟು ಜನ ಇವತ್ತು ವಿಜಯಪುರದ ಇವೇನು ಪ್ರವಾಸಿ ಯುವಕರು ಏನೋ ವಿದ್ಯಾರ್ಥಿಗಳು ಬರ್ತಾರೆ, ನಮ್ಮ ಹೆಣ್ಮಕ್ಳು ಬರ್ತಾರೆ. ಅವ್ರಿಗೆ ಬಂದಾಗ ಎಲ್ಲಿ ಇರಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ. ಯಾಕಂದರೆ ಎಲ್ಲ ಬಡ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳು ಪ್ರವಾಸ ಕಾರ್ಯಕ್ರಮ ಬರ್ತದೆ, ಅವ್ರಿಗೆ ಇರಲಿಕ್ಕೆ ಎಲ್ಲೂ ಉಚಿತವಾದಂಥದ್ದು ಒಂದು ಒಳ್ಳೆಯ ಕೆಲಸ ಇದು ಇರಲಿಲ್ಲ. ನಾವು ಮ್ಯಾಗ 5ನೇ ಫ್ಲೋರ್ನಲ್ಲಿ ಇವತ್ತು ಯಾವುದೇ ಹಳ್ಳಿ, ಯಾವುದೇ ಕರ್ನಾಟಕ, ಮಹಾರಾಷ್ಟ್ರ ಯಾವುದೇ ಕಡೆಯಿಂದ ಮಕ್ಕಳು ಬಂದರೆ ಮ್ಯಾಲೆ ಇರ್ಲಿಕ್ಕೂ ನಾವು ವ್ಯವಸ್ಥೆ ಮಾಡಿದ್ವಿ. ಸುಮಾರು ಒಂದು 400-500, ಒಂದು 500 ಮಕ್ಕಳು ನಮ್ಮಲ್ಲಿ ಇರ್ಬೋದು. ರಾತ್ರಿ ಬಂದರೆ ಅವರಿಗೆ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ. ಮುಂಜಾನೆ ಹೋಗೋ ಮುಂದೆ ಸ್ನಾನ ಮಾಡಿ ಏನು ಉಪ್ಪಿಟ್ಟು ಯಾವುದೋ ಒಂದು ಚಹಾ ನಾವು ಕೊಟ್ಟು ಅವ್ರನ್ನೂ ನಾವು ವ್ಯವಸ್ಥೆ ಮಾಡಬೇಕಾಗ್ತದೆ. ಇದು ಭಾಳ ಅವಶ್ಯಕತೆ ಇತ್ತು ವಿಜಯಪುರ ನಗರಕ್ಕೆ. ಮತ್ತು ನಮ್ಮ ಗೋಶಾಲೆಯಲ್ಲೂ ಸಹಿತ ಯಾರೇ ಪಾದಯಾತ್ರೆಗಳು ಮತ್ತು ಮಂತ್ರಾಲಯಕ್ಕೆ ಹೋಗೋರು ಬರ್ತಾರೆ, ನಮ್ಮ ಜೈನ ಮುನಿಗಳು ಬರ್ತಾರೆ, ಮತ್ತು ಅನೇಕ ಈ ಗತ್ತರಿಗೆ ಬಾಗಮ್ಗೆ ಹೋಗೋರು ಬರ್ತಾರೆ, ಗುಡ್ಡಾಪುರ ದಾನಮ್ಮ ದೇವಿಗೆ ಹೋಗೋರು ಬರ್ತಾರೆ. ಎಲ್ಲ ಪಾದಯಾತ್ರೆಗಳು
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿದು ಯಾರು ಬಂದ್ರೂ ಸಹ ಅಲ್ಲಿಯೂ ಸುಮಾರು 1,000 ಜನರು ಇರಲಿಕ್ಕೆ ಹಾಸ್ಟೆಲ್ ಕಟ್ಟಿದ್ದೀವಿ. ನಮ್ಮ ಸಿದ್ಧಶ್ರೀ ಅತಿಥಿ ಗೃಹ ಅಂತ ಕಟ್ಟಿದ್ದೀವಿ. ರಾತ್ರಿಯಲ್ಲಿ ಇರಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಯಾವಾಗಲೇ ಯಾವುದೇ ನಮ್ಮ ಗೋಶಾಲೆ ನೋಡಲಿಕ್ಕೆ ಜನ ಬಂದರೆ ಅವ್ರಿಗೆ ಮಧ್ಯಾಹ್ನ ಊಟ, ರಾತ್ರಿ ಊಟ, ಅಂದರೆ ಅನ್ನದಾಸೋಹ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಒಂದು ವರ್ಷದಿಂದ ಒಂದು ವರ್ಷ ಆಯ್ತೇನ್ರಿ ಇದು ಆಗಿ ಇದು ರೀ ಅನ್ನದಾಸೋಹ ಒಂದು 6 ತಿಂಗಳಾಯ್ತು.
6 ತಿಂಗಳಾಯ್ತು.
ಇದಕ್ಕೆ ಸಾಕಷ್ಟು ಜನ ಭಕ್ತರು ಹುಟ್ಟಹಬ್ಬ ಆಚರಿಸುವವರು ಒಂದು 5,001 ರೂಪಾಯಿ ಕೊಡ್ತಾರಲ್ರಿ, 11,000 ರೂಪಾಯಿ ಕೊಡ್ತಾರೆ.
ಹೌದು, ಅಲ್ಲ 11,000.
ಅವ್ರು ಊಟ ಪಾಪ ಇಲ್ಲೆಲ್ಲ ಬರೋ ಜನರಿಗೆ ನಿರ್ಗತಿಕರಿಗೂ ಊಟ ಮಾಡ್ದಂಗಾಯ್ತು. ಅವರು ಗೋಶಾಲೆಯಲ್ಲೂ ಬಂದು ಇವತ್ತು ಅಲ್ಲಿ ಹುಟ್ಟುಹಬ್ಬ ಆಚರಿಸ್ಕೋತಾರೆ. ಅವರು ತಮಗೇನು ಸಾಧ್ಯ ಆದಷ್ಟು ಕಾಣಿಕೆ ದೇಣಿಗೆ ಕೊಟ್ಟು, ಅಂದ್ರೆ ಸಿದ್ದೇಶ್ವರ ಸಂಸ್ಥೆ ಬರೇ ಕೆಲವೊಂದು ಮಂದಿ ತಲೆಯಾಗಿತ್ತು, ಇದೊಂದು ಕಮರ್ಷಿಯಲ್ಲು, ಇವ್ರು ರೊಕ್ಕ ತೊಗೊಂಡು ಏನು ಮಾಡ್ತಾರೆ, ಬರೀ ಊರ್ದ ಕತೆ ಹೇಳುವಂಥ ಕೊಡೋರೆ 5 ರೂಪಾಯಿ ಪಟ್ಟಿ ಕೊಡ್ತಿದ್ರು ಅವ್ರು. ಅದು 5 ರೂಪಾಯಿ ಪಟ್ಟಿ ಅಂಥದಂದ್ರೆ ಅದಕ್ಕೆ ಬ್ಯಾಂಡೇ ಇದು ಹಚ್ಚಿತ್ತು, ಹರಕ ಹರಿದಿದ್ದು ನಡ್ಬರ್ಕ್ ಪ್ಲಾಸ್ಟಿಕ್ ಹಚ್ಚಿದ. ಅವನೇನು ಭಾಳ ಕಾಯ್ದೆ ಕೇಳ್ತಿದ್ದ, 100 ಕೊಟ್ಟವ 1000 ಕೊಟ್ಟವ ಏನು ಮಾತಾಡ್ತಿದ್ದಿಲ್ಲ. 5 ರೂಪಾಯಿ 2 ರೂಪಾಯಿ ಅವಾಗ 2 ರೂಪಾಯಿ ಕೊಡ್ತಿದ್ರು. ಕಾನೂನು ಕೇಳ್ಬೇಕು ಅವ್ರದ್ದು, ಈ ಎಲ್ಲ ರೊಕ್ಕ ಏನು ಮಾಡ್ತೀರಿ ಏನು ಮಾಡ್ತೀರಿ, ಜನರಿಗೆ ಒಯ್ಕೊಡಕೈತಿ. ನಮ್ದೇನು ಯಾರು ಯಾರು ಡೈರೆಕ್ಟರ್ಗಳು ಏನು ಕಮಿಷನ್ ಹೊಡಿದಿಲ್ಲ, ಏನು ಕೇಳೋದಿಲ್ಲ. ಅದಕ್ಕೆ ನಾನು ಯಾಕೆ ಹೇಳ್ತೀನಂದರೆ ಮಾಧ್ಯಮದವ್ರಿಗೆ ಇದು ಎಲ್ಲನೂ ಕಲ್ಪನೆ ಇರಲಿ. ಅನೇಕ ಸಲ ಇಲ್ಲಿ ನಿಮಗೂ ಯಾರ್ಯಾರು ಫೋನ್ ಮಾಡ್ತಾರೆ, ನಮ್ಮ ಊರಿನಿಂದ ಶಾಲಾ ಮಕ್ಕಳು ಬರ್ಲಾಕತ್ತಾರೆ, ನಿಮ್ಮಲ್ಲಿ ಎಲ್ಲಿ ವ್ಯವಸ್ಥೆ ಇತ್ತು ಅಂದಾಗ ನಾವು ಇಲ್ಲಿ ಮೇಲೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಗೋಶಾಲೆದಾಗ ಇಲ್ಲಿ ಜನ ಹೆಚ್ಚಾತಂಗೆ ಗೋಶಾಲೆದಾಗೂ ಇರ್ಬೋದು. ಇವತ್ತು ಜ್ಞಾನಯೋಗಾಶ್ರಮದ ಗುರುವಂದನ ಕಾರ್ಯಕ್ರಮ ಆಗ್ತದೆ, ಅವಾಗಲೂ ನಾವು ಇರ್ಲಿಕ್ಕೆ ಅಂದ್ರೆ ಈ ಕಟ್ಟಡ ಕಟ್ಟಿದ ಉದ್ದೇಶ 100ಕ್ಕೆ 100 ಸಾರ್ವಜನಿಕರ ಉದ್ದೇಶ. ಇವತ್ತು ಕಲ್ಯಾಣ ಮಂಟಪನೂ ಇದೆ, ಅಲ್ಲಿಂದ ಎಲ್ಲ ದಾನಿಗಳು ಫೋಟೋ ಹಾಕಿದ್ದೀವಿ ಇಲ್ಲೆಲ್ಲ. ಇವರೆಲ್ಲ 1 ಲಕ್ಷ 1,000 2 ಲಕ್ಷ ಕೊಟ್ಟಂಥವ್ರು ಎಲ್ಲ ಅವ್ರ ತಂದೆ ತಾಯಿಗಳದು ಒಂದು ಸ್ಮರಣೆ ಇರಲಿ ಅಂತೇಳಿ ಇವತ್ತು ಅದನ್ನು ನಾವು ಇಲ್ಲಿ ಮಾಡಿದ್ದೀವಿ. ಈ ರೀತಿ ಸುಮಾರು ಅದರಿಂದ ಒಂದು 2 ಕೋಟಿ ರೂಪಾಯಿ ಇದಕ್ಕೆ ನಮ್ಗೆ ಸಂಗ್ರಹ ಆಗಿದೆ. ಸ್ಥಳ ಕಾಂಪ್ಲೆಕ್ಸ್ ಮಾಡಿದ್ದೀವಿ, ಅದರಿಂದ ಒಂದು 2 ಕೋಟಿ 1.5 ಕೋಟಿ ಮಾಡಿ ಕಟ್ಟಡ ಮಾಡಿದ್ದೀವಿ.
ಅದು ಒಂದು 1.5 ಕೋಟಿ.
ಇದರೆಲ್ಲ ಉಪಯೋಗ ಬಿಜಾಪುರಕ್ಕೆ ಬರೋ ಜನ ಬಿಜಾಪುರಕ್ಕೆ ಬಂದರೆ ಸಿದ್ದೇಶ್ವರ ಸಂಸ್ಥೆಯೊಳಗೆ ನಮ್ಗೆ ಇರ್ಲಿಕ್ಕೆ ಅನುಕೂಲ ಐತಪ್ಪ ಅಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ನೀವು ಸಹ ಈ ಜಾತ್ರೆಯಲ್ಲಿ ಎಲ್ಲ ಸಹಕಾರ ಕೊಡಬೇಕು. ಮುಂದಿನ ದಿವಸಗಳಲ್ಲಿ ಈಗೇನು ಮತ್ತು ಕಾರ್ಯಕ್ರಮ ಬಂದಾಗಿದೆ, ಲಕ್ಷಾಂತರ ಜನ ಸೇರ್ತಿದ್ರು. ಆದರೆ ಸ್ಟೇಡಿಯಂದಲ್ಲಿ ಎಲ್ಲ ಹೊಸ ಹೊಸ ಕ್ರೀಡಾ ಇದನ್ನು ಬಂದಿದ್ದರಿಂದ ಅಲ್ಲಿ ನಾವು ಮಾಡಲಿಕ್ಕೆ ಆಗ್ಲಾರ್ದಕ್ಕೆ ಸುಮ್ಮನೆ ಇಲ್ಲಿ ನಮ್ಮ ಪೌರಿ ಚೌಕಿನಲ್ಲಿ ಸಾಂಸ್ಕೃತಿಕವಾಗಿ ಮಾಡ್ತಾಯಿದ್ವಿ.
ಸೈಕಲ್.
ಮುಂದಿನ ದಿವಸಗಳಲ್ಲಿ ಎಲ್ಲಾದರೂ ಒಂದು ವ್ಯವಸ್ಥೆ ಮಾಡಿಕೊಂಡು ಮತ್ತು ಅದರ ಒಂದೇನೋ ಮೆರುಗಿದೆ. ಸುಮಾರು 2 ಲಕ್ಷ ಜನ ಯಾವುದೇ ಗಾಡಿ ಒಳಗೆ ಕರ್ಕೊಂಡು ಬಂದು ಬಾಡಿಗೆ ಜನ ಬರಲಾರ ಸ್ವಯಂ ಪ್ರೇರಣೆ ಬರ್ತಿದ್ರು, ಪುಕ್ಷಟೆ ಬರ್ತಿದ್ರು. ಅಂಥ ಕಾರ್ಯಕ್ರಮ ಈ ನಮ್ಮ ಸ್ಟೇಡಿಯಂ ಬಂದಾಗಿದ್ದರಿಂದ ತೊಂದರೆ ಆಗಿದೆ. ದನಗಳ ಜಾತ್ರೆಯೂ ಭಾಳ ಮಂದಾಗಿದೆ. ಮತ್ತೇನು ಒಳ್ಳೆ ಕಾಲ ಯಾವಾಗ ಬರ್ತದೆ ನೋಡೋಣ. ಅದಕ್ಕೆ ನಿಮ್ಮೆಲ್ಲರ ಈ ಜಾತ್ರೆಯಲ್ಲಿ ಸಹಕಾರ ಕೊಡಿ ಅಂತ ಕೇಳ್ಕೊಂಡು ಸಿದ್ದೇಶ್ವರ ಸಂಸ್ಥೆ ನಮ್ಮ ಜಾತ್ರಾ ಕಮಿಟಿ ವತಿಯಿಂದ, ನಮ್ಮ ಆಡಳಿತ ಮಂಡಳಿ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ.
ಏನಾದರೂ ಹೆಚ್ಚಿನ ಮಾಹಿತಿ ಹೋಗ್ತಾ ಇಲ್ಲ, ಹಾಗಾಗಿ ಬಂದಿಲ್ಲ ಅನ್ನೋದು ಒಂದು.
APMC ಮಾಡ್ತಾರೆ.
ಇಲ್ಲ, ಅದು ನೋಡ್ರಿ, ಈಗ ಹೆಂಗೈತಿ, ಅದಕ್ಕೆ ಸಂಪೂರ್ಣ ಜವಾಬ್ದಾರಿ APMC, ನಮ್ದೇನೂ ಇಲ್ಲ. ಮೊದಲು ನಮ್ಮ ಕೈಯಾಗಿತ್ತು, ಒಂದು 30-35 ವರ್ಷದಿಂದ ಏನಿತ್ತು ಸಿದ್ದೇಶ್ವರ ಕಮಿಟಿ ಕೈಯಾಗಿತ್ತು. ಅದನ್ನು ನಾವೇ ಜಾತ್ರೆ ಮಾಡ್ತಿದ್ವಿ, ಅದು ಗೊಬ್ಬರ ನಾವೇ ಲೀಲಾವ್ ಮಾಡ್ತಿದ್ವಿ, ಎಲ್ಲ ನಮ್ಮ ಕೈಯಾಗಿತ್ತು. ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬಂದ ಮ್ಯಾಗ ಸಂಪೂರ್ಣವಾಗಿ ಸರ್ಕಾರ ಅದನ್ನು ತಗೋತು. ಮೊದಲು ಇಲ್ಲಿ ಏನು BLD campus ಐತಲ್ಲ, ಅಲ್ಲಿ ಜಾತ್ರೆ ಆಗ್ತಿತ್ತು. ಅಲ್ಲಿ ಏನು ಈಗೇನು ಮೆಡಿಕಲ್ ಕಾಲೇಜ್ ಕಟ್ಟ್ಯಾರಲ್ಲ, ಇದು ಎಲ್ಲ ಹಾಸ್ಪಿಟ್ಲ್ ಅಲ್ಲಿ ದನದ ಜಾತ್ರೆ ಆಗ್ತದೆ. ಅಲ್ಲಿ ಸಾಲಾರ್ದಕ್ಕೆ ಏನಾಯ್ತು, ಈಗ ನಾವು ತೊರವಿಗೆ 100 ಎಕರೆ ಕೊಟ್ಟು, ಹೀಗಾಗಿ ಈಗೇನಾಗಿದೆ, ಜಾನುವಾರುಗಳ ಸಂಖ್ಯೆನೇ ಕಡಿಮೆ ಆಗೈತಿ. ಮೊದಲನೇಟ ಬರೋದಿಲ್ಲ. ನಾ ಮೊನ್ನೆ ಹೋದ ವರ್ಷ ನೋಡಿ ನನ್ಗೆ ಭಾಳ ಕೆಟ್ಟ ಅನ್ಸಿದ್ದಂದ್ರೆ, ರೈತರು ಈ ಕಡಿ ಸಂಬಂಧ ಆಕಳನ್ನು ಸಹಿತ ಸಾಕಲಾರ್ದಂಗೆ ಆಗ್ಬಿಟ್ಟಾರೆ. ನಿಮ್ಗೆ ಇನ್ನೂ ಕೆಟ್ಟ ಹೇಳ್ಬೇಕಂದ್ರೆ, ನಮ್ಮ ಗೋಶಾಲಯದಾಗ ಪಾಪ ಪೊಲೀಸ್ ಇಲಾಖೆದವರು ಆಕಳುಗಳು ಅಕ್ರಮವಾಗಿ ಸಾಗಾಟ ಮಾಡೋರು ಹಿಡಿದು ತಂದಿರ್ತಾರಲ್ಲ, ಗಬ್ಬಿರ್ತಾವ ಆಕಳು. ಕನಿಷ್ಠ ಒಂದೊಂದು ತಿಂಗಳು ಇದು ಒಂದೊಂದು ಲಕ್ಷ ರೂಪಾಯಿ ಕಿಮ್ಮತ್ತಿನ ಆಕಳ ನಮ್ಮಲ್ಲಿ. ಇವತ್ತು ಪೊಲೀಸ್ ಇಲಾಖೆದವ್ರು ನಾವು ಧನ್ಯವಾದ ಹೇಳ್ಬೇಕು, ಅಂತಿಂತ ಬಂಗಾರ ಅಂತ ಆಕಳ. ರೈತರು ಎದಕ್ಕೆ ಚಪ್ಪಾಳೆ ಹೊಡಿತೀರಿ, ಸುಮ್ಮ ಹೊಡಿದ ರೈತರು ಅಂತಾನು ಕೊಡ್ಲಕತ್ತಾರ, ಇದು ದುರಂತ. ಮತ್ತು ಇನ್ನೂ ಕೆಟ್ಟ ಹೇಳ್ಬೇಕಂದ್ರ ಕೆಲವೊಂದು ಮಂದಿ ಬುದ್ಧಿ ಹೆಂಗೈತಂದ್ರ, ಒಂದು ಹಳ್ಳಿ ಹೆಸರು ಹೇಳುದಿಲ್ಲ, ಭಾರಿ ಆಕಳಿದ್ದು ಎರಡು, ಅವರು ಅದನ್ನ ಕಟಗರಿಗೆ ಮಾರಿ ವಿಠೋಬ ಗುಡಿ ಕಟ್ಟವ್ರತ್ತ. ಇಂಥ ಪುಣ್ಯಾತ್ಮರು ಅದಾರ. ಅದನ್ನ ಕಟಗುರಿ ಕೊಡೋದು ಆಕಳ, ಅದ್ರ ರೊಕ್ಕ ಏನೋ 1 ಲಕ್ಷ 1.5 ಲಕ್ಷ ಬಂದೇ ಬರ್ತದೆ. ಚಲೋ ಆಕಳು ಮನಗಂಡ ಆಕಳಿದ್ದು. ಅವಾಗ ಅಲ್ಲಿ ಸ್ವಾಮಿಗಳು ನಮ್ಮಲ್ಲಿ ತಂದ್ಬಿಟ್ರು. ಯಾರಂದ್ರೆ ನಮ್ಮ ಸಿರ್ಸ್ಯಾಡದ ಸ್ವಾಮಿಗಳು ಇಲ್ಲೇ. ಅಂದ್ರೆ ಹಿಂಗೆ ಕೆಲವೊಂದು ನಮ್ಮ ಸಂಸ್ಕಾರನೂ ಇದನ್ನ ವ್ಯವಸ್ಥೆ ಒಳಗೆ ಇದಾಗಲಕತ್ತ. ಆದ್ರೆ ಈಗ ನಾವೇನು ಗೋಶಾಲೆ ಮಾಡಿದ್ದೀವಿ, ನಾವು ಯಾರೇ ಎತ್ತುಗಳು ನಮ್ಮಲ್ಲಿ ಎಷ್ಟೋ ಹೋರಿಗಳು ಬರ್ತಾವೆ, ತಯಾರಾಗ್ತಾವೆ, ನಾವು ಉಚಿತವಾಗಿ ರೈತರಿಗೆ ಕೊಡ್ತೀವಿ. ಅದನ್ನ 2 ದಿವಸ ದುಡ್ಸೋರಿ, ವಯಸ್ಸಾಯ್ತಂದ್ರೆ ಮತ್ತೆ ನಮ್ಮಲ್ಲಿ ತಂದು ಬಿಡ್ರಿ, ಕಟಗರಿ ಕೊಡಬೇಡ್ರಿ. ಈಗ ಅದನ್ನ ಗೋ ಉತ್ಪನ್ನ ಮಾಡ್ಲಕತ್ತೀವಿ. ಇವತ್ತು ವಿಭೂತಿ, ಕುಂಕುಮ, ಗೋ ಅರ್ಕ,
ಗೋನಂದ
ಒಂದು ತುಪ್ಪ 3000 ರೂಪಾಯಿ ಕಿಲೋ ಮಾಡ್ಲಕತ್ತೀವಿ.
ಅದರದ ಔಟ್ಲೆಟ್ ಇಲ್ಲ.
ಅದಲ್ರಿ,
ಔಟ್ಲೆಟ್ ಇಲ್ಲೇ ಗುಡಿ ಮುಂದೆ ಐತಲ್ಲ.
ಒಂದೇ ಬೇರೆ ಕಡೆ ಎಲ್ಲ.
ಏನ ನಾವನ್ನ ಟಾಟಾ ಬಿರ್ಲಾ ಏನು, ನಾವು ಸುಮ್ಮ ಸಣ್ಣವರು.
ಇನ್ನ ಹೆಂಗೆ ಗೋನಂದ ಜಲ.
ಇಲ್ಲ, ನಮ್ಮ ಹೈಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ನಾಗ ಐತಿ, ಅಲ್ಲಿನೂ ಸಿಗ್ತತಿ. ಗೋನಂದ ಜಾತ್ರೆ ನೋಡ್ರಿ, ಒಂದು ಆಕಳ ಎಷ್ಟು ಮಹತ್ವ ಐತಂದ್ರ ನಮ್ಗದ್ರ ಮಹತ್ವನೇ ಗೊತ್ತಿಲ್ಲ. ಇವತ್ತು ನಮ್ಮ ಕನೇರಿ ಮಠ ಸ್ವಾಮಿಗಳು ಒಂದು ಪ್ರಯೋಗ ಮಾಡ್ಯಾರ. ಒಂದು ಆಕಳ ಸತ್ತಂದ್ರ ಅದಕ್ಕೊಂದು ಹೌದು ಹೌದು ಮಾಡಿ ನಾವು ಹಿಂಗೆ ಟ್ಯಾಕಿ ಅದರ ಒಯ್ದು ಅದನ್ನು ಹಾಕ್ತೀವಿ. ಅದ್ರ ತೂಕದಟ್ಟೆ ಹೆಂಟಿ ಹಾಕ್ತೀವಿ, ಅದ್ರ ತೂಕದಟ್ಟೆ ಮಜ್ಜಿಗೆ ಹಾಕ್ತೀವಿ, ಅದ್ರ ತೂಕದಟ್ಟೆ ಗೋಮೂತ್ರ ಹಾಕ್ತೀವಿ,
ಗೋಮೂತ್ರ, ಗೋಮೂತ್ರ, ಪಪ್ಪಾಯಿ, ಪಪ್ಪಾಯಿ,
ಪಪ್ಪಾಯಿ ಬೆಲ್ಲ ಏನೇನು ಹಾಕಿ ಮುಚ್ಚಿಬಿಡ್ತೀವಿ.
ಕೋಲ್ಡ್ ಪ್ಯಾಕ್,
6 ತಿಂಗಳು ನಾವು ಮುಚ್ಚಿಬಿಟ್ಟಿವಿ ಅಂದ್ರೆ ಅದೆಲ್ಲ ಸೋರ್ತದೆ. ಒಂದು ಕಡೆ ಇದು ಬಿಟ್ಟಿರ್ತೀವಿ, ಆ ರಸ ತಗೋತೀವಿ, ಅದನ್ನು ಸೋಸಿ ಪ್ಯಾಕ್ ಮಾಡ್ತೀವಿ. ಅದು 6 ತಿಂಗಳ ನಂತರ ನೀವು ತೆಗೆದು ನೋಡಿದ್ರೆ ಈ 2 ಕೋಡ ತಳಿನ ಪುರ ಬಿಟ್ಟರೆ ನಿಮ್ಗೆ ಎಲ್ಲ ಕರಗಿ
ಕಾಲಿನ ಪ್ರೋಟೀನ್
ಒಂದು ಗಿಡ 10 ಕಾಯಿ ಬಿಡ್ತಿದ್ರೆ 40ರಿಂದ 50 ಕಾಯಿ ಬಿಡ್ತೈತಿ. ಅದನ್ನು ನಂದು ಗೋನಂದ ಜಲ ಅಂತೇಳಿ. ಆದರೆ ಲೀಟ್ರು ಒಂದು ಲೀಟ್ರಿಗೆ 250 ರೂಪಾಯಿ ಲೀಟ್ರ್ ಹೋಗ್ತೈತಿ. ಒಂದು ಆಕಳ ಕನಿಷ್ಠ ಸತ್ತಾಗೂ ಸಹಿತ 25-30 ಸಾವಿರ ಕೊಟ್ಟು ಹೋಗ್ತೈತಿ.
ಸರಳ ಮ್ಯಾಚ್.
ಅದಕ್ಕೆ ಕಾಮಧೇನು ಕಲ್ಪವೃಕ್ಷ.
ಕಾಮಧೇನು ಕಲ್ಪವೃಕ್ಷ ಅಂದಿದ್ದು ಇದಕ್ಕೆ. ಅದು ನಮ್ಗೆ ಗುರ್ತಿರ್ಲಿಲ್ಲ. ಇವತ್ತು ನಾವೆಲ್ಲ ನಮ್ಮಲ್ಲಿ ಎಷ್ಟು ವಯಸ್ಸಾಗಿದ್ವು ಅಂತ ಆಕಳುಗಳು ನಾವೆಲ್ಲ ಟಕ್ಕಿ ಕಟ್ಟಿಬಿಟ್ಟಿವಿ. ಎಲ್ಲ ಟಕ್ಕಿ ಒಳಗೆ ಇವತ್ತು ಅದನ್ನು ಹಾಕ್ತೀವಿ. ಹಂಗೆ ಅದಕ್ಕೆ ಯಾವಾಗ ಯಾವಾಗ ಮಜ್ಜಿಗೆ ಬೇಕು, ಯಾವಾಗ ಅದಕ್ಕೆ ಹೆಂಡಿ ಹಾಕು, ಹಾಗೆ ಹಾಕೋತ ಹಾಕೋತಿರ್ತೀವಿ. ಅದು ಹಾಗೆ ತಳಗೆ ಸುರ್ಕೋತಿರ್ತೈತೆ. ಅದು ಅಂದ್ರೆ ಆಕಳದಲ್ಲಿ ಮತ್ತು ಅದನ್ನ ಬಿಟ್ಟರೆ ಅದಕ್ಕೇನು ಯೂರಿಯಾ DAP ಏನೂ ಬೇಕಾಗಿಲ್ಲ ಹೊಲಕ್ಕೆ. ಇಷ್ಟಿಷ್ಟೇ ಒಂದು ಗಿಡಕ್ಕೆ ಒಂದು 100 ml 200 ml ಅಟ್ಟೆ ಹಾಕಿದ್ರು ಸಹಿತ ನಮ್ಮಲ್ಲಿ ಹೋದ್ಸಲ ಮಾವಿನ ಗಿಡ ಸಿಕ್ಕಾಪಟ್ಟೆ ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು 50,000 ಮಾವಿನಕಾಯಿ ಆಗಿತ್ತು.
50 50 50.
ನಾವು ಹಾಕಿದ್ದು ಯಾವ DAP ಇಲ್ಲ, ಯೂರಿಯಾ ಇಲ್ಲ, ಬರೀ ಎಲ್ಲ ಇಲಾಖೆದವ್ರಿಗೂ ಮಾವಿನ ಹಣ್ಣು ಕೊಟ್ಟಿವಿ ನಾವು ಈ ಸಲ, ಹೋದ ಸಲ ಅಷ್ಟು ಮಾವಿನಕಾಯಿ ಆಗಿತ್ತು. ಅದಕ್ಕೆ ರೈತರಿಗೆ ತರಬೇತಿನೂ ನಡೆದದ ಈಗ ನಮ್ಮ ಗೋಶಾಲೆಗೆ. ಸಾಕಷ್ಟು ರೈತರು ಇವತ್ತು ಒಂದು ಆಕಳ ಇದ್ರೆ ಏನಾಗ್ತೈತೆ ಅನ್ನೋದು ಕರ್ನಾಟಕದಲ್ಲಿ ಯಾರೂ ಇದನ್ನು ಪ್ರಯೋಗ ಮಾಡಿಲ್ಲ, ಇದು ಸಿದ್ದೇಶ್ವರ ಸಂಸ್ಥೆ ಮಾಡಿಲ್ಲ. ಈ ರೀತಿ ಸಾಮಾಜಿಕವಾಗಿ ಸಿದ್ದೇಶ್ವರ ಸಂಸ್ಥೆ ಒಳ್ಳೆ ಕೆಲಸ ಮಾಡ್ತಾ ಇದೆ.
BND ಮುಂದಲ್ಲಿ ನಂದಗದಾಗ ಸ್ಟೇಡಿಯಂ ನಿರ್ಮಾಣ ಮಾಡಿದ್ರೆ ಮತ್ತೆ ಸುಡಕ್ಕೆ ಅವಕಾಶ ಆಗುತ್ತೆ.
ಅದಕ್ಕೆ ಏನೈತಲ್ರಿ, ಅದನ್ನೇ ನಾವು ಅಲ್ಲೊಂದು ಸ್ಟೇಡಿಯಂ ಮಾಡಬೇಕು. ಮಾಡಿ ಅದನ್ನು ನಮಗೆ ಜಾತ್ರೆಗೊಮ್ಮೆ ಏನೋ 15ನೇ ತಾರೀಕಿಗೆ ನಾವು ಮದ್ದು ಹಾರಿಸೋ ಕಾರ್ಯಕ್ರಮ ಇರ್ತದೆ, ಅವತ್ತು ನಾವು ಮದ್ದು ಹಾರಿಸುವಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ಹೇಳಿದ್ದೀವಿ. ನಮ್ಮ ಸರ್ಕಾರ ಇದ್ದಾಗ ವಕಫ್ ಇತ್ತು, ಅದು ವಕಫ್ ಇದ್ದಾಗ ಏನೂ ಮಾಡ್ಲಿಕ್ಕೆ ಬರಲಿಲ್ಲ. ಈಗ ಹೆಚ್ಚು ಕಡಿಮೆ ಈಗ ಹೊಸ ಕೇಂದ್ರ ಸರ್ಕಾರದ ತಿದ್ದುಪಡಿ ಆದ್ಮ್ಯಾಗ ಎಲ್ಲ ವಕಫದ್ದು ಬೋಗಸ್ ಏನು ಏರ್ಸಿದ್ರು ಇವು ಎಲ್ಲನೂ. ಈಗ ನೀವು ನೋಡ್ರಲ್ಲಿ ನಮ್ಮ 811 ಸರ್ವೆ ನಂಬರ್ ಸುಮಾರು 100 ಎಕರೆ ಇತ್ತು ದರ್ಗಾದಲ್ಲಿ, ಈಗ ಅದು ಖುಲ್ಲಾ ಆಯ್ತು. ಈಗ ನಿನ್ನೆನೆ ನಮ್ಮ KSRTC MD ಅವ್ರಿಗೆ ಹೇಳಿದೆ, ನಿನ್ನೆ ಒಂದು 5 ಎಕರೆ ನೀವು ತೊಗೊಂಡು ಅಲ್ಲಿ ಡಿಪೋ ಮಾಡಿರಿ, ಆ ಕಡೆನೂ ಊರು ಬೆಳಿತೈತಿ. ಇವತ್ತು MB ಪಾಟೀಲ್ರು ಮೈಸೂರು ಸ್ಯಾಂಡಲ್ ಸೋಪದ್ದು ಒಂದು ಫ್ಯಾಕ್ಟ್ರಿ ಹಾಕ್ಲಕತ್ತಾರಲ್ಲ ಇಟಂಗಿ ಅವ್ರ ಕ್ಷೇತ್ರದಾಗ. ಆಗ ಆ ಏರಿಯಾನು ಡೆವಲಪ್ ಆಗ್ಲಿಕ್ಕೆ ಅದು 100 ಎಕರೆದಾಗ ಒಂದು 15-20 ಎಕರೆ ಎಲ್ಲ ಬಡವ್ರು ಮನೆ ಮಾಡಿಕೊಟ್ರೆ ಅದನ್ನು ಬಿಟ್ಟರೆ ಒಂದು 50-60 ಎಕರೆ ನಮ್ಮ ಬಿಜಾಪುರದ ಅಭಿವೃದ್ಧಿ ಸಿಗ್ತದೆ. ಈ ರೀತಿ ಕೆಲವೊಂದು ಕಾನೂನು ತೊಡಗಿದ್ದು ಈಗ ಅದನ್ನು ಪ್ರಯತ್ನ ಮಾಡಕತ್ತೀವಿ. ಅದು ಸ್ಟೇಡಿಯಂ ಆಯ್ತಂದ್ರೆ ಮತ್ತೆ ಮೊದಲಿನ ವೈಭವ ನಮ್ಮ ಸಂಕ್ರಮಣ ಜಾತ್ರೆಗೆ ಬರ್ತದೆ.